ನಮಸ್ಕಾರ. ನಮ್ಮ ದೈನಂದಿನ ಜೀವನದಲ್ಲಿ ಅದರಲ್ಲೂ ಪೂಜೆ, ಜಪ ಅಂತ ಬಂದಾಗ ಎಷ್ಟೋ ವಿಷಯಗಳನ್ನು ನಾವು ಕ್ರಿಯೆ ಒಂದು ಪದ್ಧತಿ ಅಂತ ಮಾಡ್ತೀವಿ.
ಹೌದು, ತಲೆತಲಾಂತರದಿಂದ ಬಂದಿದ್ದು ಅಂತ.
ಅದೇ. ಆದರೆ ಯಾಕೆ ಮಾಡ್ತೀವಿ ಅಂತ ಕೇಳಿದ್ರೆ ಉತ್ತರನೇ ಗೊತ್ತಿರಲ್ಲ. ಉದಾಹರಣೆಗೆ ಗಾಯತ್ರಿ ಮಂತ್ರ ಜಪಿಸೋ ಮೊದಲು ಅದರ ಋಷಿ, ಛಂದಸ್ಸು, ದೇವತೆ ಅಂತ ಸ್ಮರಿಸ್ತೀವಿ.
ತಲೆ, ಬಾಯಿ, ಹೃದಯವನ್ನ ಮುಟ್ಕೊಳ್ತೀವಿ.
ಹೌದು. ನಾನು ಚಿಕ್ಕಂದಿಂದ ಮಾಡ್ತಾ ಬಂದಿದ್ದೀನಿ. ಇದರ ಹಿಂದಿನ ಅರ್ಥವೇನು? ಇದು ಸುಮ್ಮನೆ ಒಂದು ಸಂಪ್ರದಾಯನಾ?
ಒಳ್ಳೆ ಪ್ರಶ್ನೆ.
ಇವತ್ತಿನ ನಮ್ಮ ಈ ಚರ್ಚೆಗೆ ಆಧಾರವಾಗಿರೋದು ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ಅದ್ಭುತ ಗ್ರಂಥದ ಒಂದು ಭಾಗ. ಬನ್ನಿ, ಈ ಯಾಂತ್ರಿಕ ಆಚರಣೆಯ ಹಿಂದಿರೋ ಜ್ಞಾನದ ಪಯಣವನ್ನು ಶುರು ಮಾಡೋಣ.
ನೀವು ಹೇಳಿದ್ದಿದ್ಯಲ್ಲ, ಅದು ಬಹಳ ಸತ್ಯವಾದ ಮಾತು. ಆ ಗ್ರಂಥದ ಮೂಲ ಉದ್ದೇಶವೇ ಅದು.
ಹೌದಾ?
ಹೌದು. ನಮ್ಮ ಆಚರಣೆಗಳನ್ನ ಯಾಂತ್ರಿಕ ಕ್ರಿಯೆಗಳಿಂದ ಜ್ಞಾನಪೂರ್ವಕ ಅನುಸಂಧಾನಕ್ಕೆ ಏರ್ಸೋದು. ಅನುಸಂಧಾನ ಅಂದ್ರೆ ಕೇವಲ ಮಾಡೋದಷ್ಟೇ ಅಲ್ಲ, ಅದರ ಅರ್ಥವನ್ನ ಮನಸ್ಸಿನಲ್ಲಿಟ್ಕೊಂಡು ಭಾವಪೂರ್ಣವಾಗಿ ಮಾಡೋದು.
ಓ.
ಭಗವದ್ಗೀತೆಯಲ್ಲಿ ಒಂದು ಮಾತು ಬರುತ್ತೆ, ಅಶ್ರದ್ಧಯಾ ಹುತಂ ದತ್ತಂ ಅಸದಿತ್ಯುಚ್ಯತೆ ಪಾರ್ಥ ಅಂತ. ಅಂದ್ರೆ ಶ್ರದ್ಧೆ ಇಲ್ಲದೆ, ಅರ್ಥ ತಿಳಿಯದೆ ಮಾಡೋ ಯಾವುದೇ ಕ್ರಿಯೆ ಅಸತ್.
ಅಸತ್ತಂದ್ರೆ?
ಅದರಿಂದ ಈ ಲೋಕದಲ್ಲೂ ಪ್ರಯೋಜನ ಇಲ್ಲ, ಪರಲೋಕದಲ್ಲೂ ಇಲ್ಲ ಅಂತ.
ಓ, ಹಾಗಾದ್ರೆ ನಾವು ಮಾಡೋ ಪ್ರತಿಯೊಂದು ಸಣ್ಣ ಕ್ರಿಯೆಗೂ ಬೆಲೆ ಬರಬೇಕು ಅಂದ್ರೆ ಅದರ ಹಿಂದಿನ ಯಾಕೆ ಮತ್ತು ಹೇಗೆ ಗೊತ್ತಿರಲೇಬೇಕು.
ಖಂಡಿತವಾಗಿಯೂ.
ಆದ್ರೆ ಇವತ್ತಿನ ಈ ವೇಗದ ಜಗತ್ನಲ್ಲಿ ಇಷ್ಟೆಲ್ಲ ಅನುಸಂಧಾನ ಮಾಡೋಕ್ ಸಮಯ ಎಲ್ಲಿಗೆ? ಸುಮ್ನೆ ಮಂತ್ರ ಹೇಳಿದ್ರೆ ಸಾಲದ, ಕೆಲವರು ಹಾಗಂತಾರಲ್ಲ.
ಇದು ಒಳ್ಳೆಯ ಪ್ರಶ್ನೆ. ಖಂಡಿತ, ಏನೂ ಮಾಡದೇ ಇರೋದಕ್ಕಿಂತ ಬರೀ ಮಂತ್ರ ಹೇಳೋದು ಉತ್ತಮವೇ. ಆದ್ರೆ ಒಂದು ಉದಾಹರಣೆ ಕೊಡ್ತೀನಿ.
ಹೇಳಿ.
ಒಂದು ವಜ್ರವನ್ನ ಸುಮ್ನೆ ಕಲ್ಲು ಅಂತ ಇಟ್ಕೊಳೋದಕ್ಕೂ ಅದರ ನಿಜವಾದ ಮೌಲ್ಯ ತಿಳಿದು ಆಭರಣವಾಗಿ ಹಾಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ?
ಹೌದು, ಖಂಡಿತ ಇದೆ.
ಹಾಗೆಯೇ ಗಾಯತ್ರಿ ಜಪದ ಪೂರ್ಣ ಫಲ ಸಿಗಬೇಕು ಅಂದ್ರೆ ಅದರ ಪೂರ್ವದ 7 ಅಂಗಗಳು, ಅಂದ್ರೆ ಗುರುಸ್ಮರಣೆ, ಪ್ರಾಣಾಯಾಮ, ಈ ಋಷಿ ಛಂದೋ ದೇವತಾ ಸ್ಮರಣೆ, ಇವನ್ನೆಲ್ಲ ಜ್ಞಾನಪೂರ್ವಕವಾಗಿ ಮಾಡಿದಾಗ ಜಪದ ಶಕ್ತಿ 100 ಪಟ್ಟು ಹೆಚ್ಚಾಗುತ್ತೆ. ಇದು ಸಮಯದ ಪ್ರಶ್ನೆ ಅಲ್ಲ, ನಮ್ಮ ಭಾವದ ಪ್ರಶ್ನೆ.
ನೀವು ಹೇಳಿದ್ದು ನಿಜ. ಹಾಗಾದ್ರೆ ಈ ಪಯಣದ ಮೊದಲ ಹೆಜ್ಜೆ ಇಡೋಣ. ಗಾಯತ್ರಿ ಮಂತ್ರಕ್ಕೆ ವಿಶ್ವಾಮಿತ್ರ ಋಷಿ ಅಂತ ಹೇಳ್ತೀವಿ. ಯಾರು ಈ ಋಷಿ? ಯಾಕೆ ಸ್ಮರಿಸಬೇಕು?
ನೋಡಿ, ಋಷಿ ಅಂದ್ರೆ ಸುಮ್ನೆ ಒಬ್ಬ ಸಂತ ಅಥವಾ ಗುರು ಅಂತ ಅಲ್ಲ. ಶಾಸ್ತ್ರ ಹೇಳುತ್ತೆ, ಯಹ ಪಶ್ಯತಿ ಸ್ವಯಂ ವಾಕ್ಯಂ ಸ ಋಷಿಸ್ತಸ್ಯ ಕೀರ್ತಿತಃ ಅಂತ.
ಅಂದ್ರೆ?
ಅಂದ್ರೆ ಯಾರು ಯಾವುದೇ ಗುರುವಿನ ಉಪದೇಶ ಇಲ್ಲದೆ ತಮ್ಮ ತಪಸ್ಸಿನ ಶಕ್ತಿಯಿಂದ ನೇರವಾಗಿ ಮಂತ್ರದ ದರ್ಶನವನ್ನ ಪಡಿತಾರೋ ಅವರೇ ಮಂತ್ರದ್ರಷ್ಟಾರರಾದ ಋಷಿ.
ಓ.
ವಿಶ್ವಾಮಿತ್ರರು ಗಾಯತ್ರಿ ಮಂತ್ರವನ್ನ ಕಂಡವರು. ಅವರು ಈ ಮಂತ್ರದ ಸಂಶೋಧಕರು, ಆವಿಷ್ಕಾರಕರು ಅಂತಾನೂ ಹೇಳಬಹುದು.
ಒಂದು ನಿಮಿಷ.
ನಾನಿದನ್ನ ಸರಿ ಅರ್ಥ ಮಾಡ್ಕೊಂಡಿದ್ದೀನ ಅಂತ ನೋಡಿ. ಅಂದ್ರೆ ವಿಶ್ವಾಮಿತ್ರರು ಈ ಮಂತ್ರವನ್ನ ರಚಿಸಿದ್ದಲ್ಲ.
ಇಲ್ಲ ಇಲ್ಲ, ರಚಿಸಿದ್ದಲ್ಲ.
ಬದಲಿಗೆ ಈಗಾಗಲೇ ಅಸ್ತಿತ್ವದಲ್ಲಿದ್ದ ಜ್ಞಾನವನ್ನ ತಮ್ಮ ತಪಸ್ಸುನಿಂದ ದರ್ಶನ ಪಡೆದು ಜಗತ್ತಿಗೆ ಕೊಟ್ಟರು. ಇದು ರೇಡಿಯೋ ತರಂಗಗಳ ಹಾಗೆ, ಸರಿ ರಿಸೀವರ್ ಇದ್ರೆ ಮಾತ್ರ ಸಿಗೋ ಹಾಗೆ.
ಅತ್ಯದ್ಭುತವಾದ ಹೋಲಿಕೆ, ನಿಖರವಾಗಿ ಅದೇ.
ವಾವ್.
ಹಾಗಾಗಿ ನಾವು ವಿಶ್ವಾಮಿತ್ರ ಋಷಿ ಅಂತ ಹೇಳುವಾಗ ಸುಮ್ಮನೆ ಅವರ ಹೆಸರನ್ನ ಹೇಳ್ತಿಲ್ಲ. ಬದಲಿಗೆ ಕ್ಷತ್ರಿಯನಾಗಿ ಹುಟ್ಟಿ ತನ್ನ ಛಲ, ಅಪಾರವಾದ ತಪಸ್ಸಿನಿಂದ ಬ್ರಹ್ಮರ್ಷಿ ಪಟ್ಟ ಪಡೆದು ಇಡೀ ಜಗತ್ತಿಗೆ ಈ ಜ್ಞಾನದ ಬೆಳಕನ್ನ ತಂದುಕೊಟ್ಟ ಆ ಮಹಾನ್ ವ್ಯಕ್ತಿತ್ವವನ್ನ, ಅವರ ಸಾಧನೆಯನ್ನ ಸ್ಮರಿಸ್ಕೊಳ್ತೀವಿ.
ಕೃತಜ್ಞತೆ ಸಲ್ಲಿಸೋ ಥರ.
ಹೌದು, ಅಷ್ಟೇ ಅಲ್ಲ, ಅವರ ಹೃದಯದಲ್ಲಿ ಪ್ರೇರಕರಾಗಿ ನಿಂತಿದ್ದ ವೇದವ್ಯಾಸರೂಪಿ ಪರಮಾತ್ಮನನ್ನೂ ಸ್ಮರಿಸ್ತೀವಿ.
ಇದು ನಿಜಕ್ಕೂ ಅದ್ಭುತ. ಹಾಗಾದ್ರೆ ಋಷಿಯನ್ನ ಸ್ಮರಿಸುವಾಗ ತಲೆಯನ್ನ ಮುಟ್ಕೊಳ್ತೀವಲ್ಲ, ಅದರ ಹಿಂದಿನ ತರ್ಕ ಏನು?
ಹೌದು, ತಲೆ ನಮ್ಮ ಜ್ಞಾನೇಂದ್ರಿಯಗಳ ಕೇಂದ್ರ ಅಲ್ವಾ, ಬುದ್ಧಿಯ ಸ್ಥಾನ.
ಹೌದು.
ವಿಶ್ವಾಮಿತ್ರರು ತಮ್ಮ ಮೇಧಾಶಕ್ತಿಯಿಂದ ಮಂತ್ರದ ದರ್ಶನ ಮಾಡಿದ್ರು. ನಾವು ತಲೆಯನ್ನ ಸ್ಪರ್ಶಿಸಿ ಆ ಮಹರ್ಷಿಗಳ ಹಾಗೆ ನಮಗೂ ಈ ಗಾಯತ್ರಿ ಮಂತ್ರದ ಚಿಂತನೆಗೆ ಬೇಕಾದ ಸೂಕ್ಷ್ಮಮತಿ, ಜ್ಞಾನ ಮತ್ತೆ ಆ ಪ್ರೇರಣೆಯನ್ನ ಕೊಡು ಅಂತ ಪ್ರಾರ್ಥಿಸ್ಕೊಳ್ತೀವಿ.
ಓ, ಅದು ಕೇವಲ ಒಂದು ಸ್ಪರ್ಶ ಅಲ್ಲ, ಅದೊಂದು ಪ್ರಾರ್ಥನೆ.
ಖಂಡಿತ.
ಸರಿ, ಮಂತ್ರವನ್ನ ನಮಗೆ ತಂದುಕೊಟ್ಟ ಋಷಿಯನ್ನ ಸ್ಮರಿಸೋದರ ಮಹತ್ವ ತಿಳಿಯಿತು. ಇದು ಮೂಲಕ್ಕೆ ಸಲ್ಲಿಸೋ ಗೌರವ. ಆದರೆ ಮಂತ್ರದ ಸ್ವರೂಪ, ಅದರ ಶಬ್ದರಚನೆಯೇ ಛಂದಸ್ಸು. ನಾನ್ ಕೇಳಿರೋ ಪ್ರಕಾರ ಗಾಯತ್ರಿ ಛಂದಸ್ಸು ಅಂದ್ರೆ 24 ಅಕ್ಷರಗಳ ಒಂದು ವ್ಯಾಕರಣದ ನಿಯಮ ಅಷ್ಟೇ. ಅದರ ಹಿಂದೆ ಕೂಡ ದೇವತೆಗಳ ಶಕ್ತಿ ಇದೆ ಅಂತಾರಲ್ಲ, ನಿಜಾನಾ?
ಖಂಡಿತ. ಅದು ಕೇವಲ ವ್ಯಾಕರಣದ ಚೌಕಟ್ಟಲ್ಲ. ಛಂದಸ್ಸು ಅನ್ನೋ ಪದಕ್ಕೆ ಆಚ್ಛಾದನೆ ಅಥವಾ ರಕ್ಷಣೆ ಅಂತಾನೂ ಅರ್ಥ ಇದೆ.
ರಕ್ಷಣೆನಾ?
ಹೌದು. ಗಾಯತ್ರಿ ಛಂದಸ್ಸಿಗೆ 5 ಜನ ಅಭಿಮಾನಿ ದೇವತೆಗಳಿದ್ದಾರೆ. ಶ್ರೀದೇವಿ, ಸರಸ್ವತಿ, ಭಾರತಿ, ಗರುಡ ಮತ್ತು ವಾಯುದೇವರು.
ಐದು ದೇವತೆಗಳ ಒಂದೇ ಒಂದು ಛಂದಸ್ಸಿಗೆ ಯಾಕೆ ಈ ನಿರ್ದಿಷ್ಟ ದೇವತೆಗಳು? ಅವರ ಪಾತ್ರವೇನು?
ಬಹಳ ಮುಖ್ಯವಾದ ಪ್ರಶ್ನೆ. ಪ್ರತಿಯೊಬ್ಬರಿಗೂ ಒಂದು ನಿರ್ದಿಷ್ಟ ಕೆಲಸ ಇದೆ. ಉದಾಹರಣೆಗೆ ವಾಗ್ದೇವತೆಗಳಾದ ಸರಸ್ವತಿ, ಭಾರತಿ ಇವರು ಮಂತ್ರದ ಸ್ಪಷ್ಟ, ದೋಷರಹಿತ ಉಚ್ಚಾರಣೆಗೆ ಅನುಗ್ರಹಿಸ್ತಾರೆ.
ಸರಿ.
ಜ್ಞಾನದೇವತೆ ಶ್ರೀದೇವಿ ಮಂತ್ರದ ಅರ್ಥವನ್ನ ನಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ಸ್ಫುರಿಸಲು ಸಹಾಯ ಮಾಡ್ತಾಳೆ. ಇನ್ನು ವಾಯುದೇವರು ಮತ್ತು ಗರುಡರು ಈ ಮಂತ್ರದ ಶಕ್ತಿಯನ್ನ ರಕ್ಷಿಸ್ತಾರೆ.
ರಕ್ಷಿಸ್ತಾರೆ ಅಂದ್ರೆ ಯಾರಿಂದ?
ದುಷ್ಟರಿಂದ ಮತ್ತೆ ಅಯೋಗ್ಯರಿಂದ. ಇದೊಂದು ರೀತಿ ಆಧುನಿಕ ತಂತ್ರಜ್ಞಾನದಲ್ಲಿರೋ ಎನ್ಕ್ರಿಪ್ಷನ್ ಇದ್ದಾಗೆ.
ಓಹ್ ವಾವ್.
ಮಂತ್ರದಲ್ಲಿ ಅಪಾರ ಶಕ್ತಿ ಇದೆ. ಅದು ಕೆಟ್ಟವರ ಕೈಗೆ ಸಿಕ್ಕಿದ್ರೆ ದುರುಪಯೋಗ ಆಗಬಹುದು. ಹಾಗಾಗಿ ಈ ದೇವತೆಗಳು ಒಂದು ರಕ್ಷಣಾ ಕವಚದ ಹಾಗೆ ಕೆಲ್ಸ ಮಾಡ್ತಾರೆ.
ಅಂದ್ರೆ?
ಯೋಗ್ಯತೆ ಇಲ್ಲದ ಸಾಧಕರಿಗೆ ಮಂತ್ರ ತನ್ನ ಪೂರ್ಣ ಅರ್ಥವನ್ನ ಬಿಟ್ಕೊಡಲ್ಲ. ಅದೇ ಸಮಯದಲ್ಲಿ ಯಾರು ಶ್ರದ್ಧಾಭಕ್ತಿಯಿಂದ ಜಪಿಸ್ತಾರೋ ಅವರಿಗೆ ಅವರವರ ಯೋಗ್ಯತೆಗೆ ತಕ್ಕಂತೆ ಮಂತ್ರದ ಅರ್ಥವನ್ನ ಫಲವನ್ನ ಕರುಣಿಸ್ತಾರೆ.
ವಾವ್! ಅಂದ್ರೆ ಛಂದಸ್ಸು ಅನ್ನೋದು ಮಂತ್ರದ ಆಪರೇಟಿಂಗ್ ಸಿಸ್ಟಮ್ ಇದ್ದ ಹಾಗೆ, ಅದನ್ನ ಸರಿಯಾಗಿ ಕೆಲಸ ಮಾಡಿಸೋದು, ರಕ್ಷಿಸೋದು ಈ ದೇವತೆಗಳು. ಹಾಗಾದ್ರೆ ಛಂದಸ್ಸನ್ನ ಸ್ಮರಿಸುವಾಗ ಬಾಯಿಯನ್ನ, ಅಂದ್ರೆ ವಾಗೇಂದ್ರಿಯವನ್ನ ಸ್ಪರ್ಶಿಸೋದಕ್ಕೂ ಇದಕ್ಕೂ ಏನ್ ಸಂಬಂಧ?
ನೇರವಾದ ಸಂಬಂಧ ಇದೆ. ಮಾತು ಬರೋದು ಬಾಯಿಂದ ಅಲ್ವಾ?
ಹೌದು.
ನಮ್ಮ ವಾಗೇಂದ್ರಿಯದಲ್ಲಿ ಈ ದೇವತೆಗಳು ನೆಲೆಸಿ ನಾವು ಉಚ್ಚರಿಸೋ ಗಾಯತ್ರಿ ಮಂತ್ರ ಯಾವುದೇ ಅಕ್ಷರದೋಷ, ಸ್ವರದೋಷ ಇಲ್ಲದೆ ಪರಿಶುದ್ಧವಾಗಿ ಬರಲಿ ಅಂತ ಪ್ರಾರ್ಥಿಸೋದೇ ಇದರ ಉದ್ದೇಶ. ಇದು ಶುದ್ಧ ಉಚ್ಚಾರಣೆಗಾಗಿ ಮಾಡೋ ಒಂದು ದೈವಿಕ ಅನುಸಂಧಾನ.
ಅದ್ಭುತ! ನಾವು ಮಂತ್ರದ ಮೂಲ ದ್ರಷ್ಟಾರ ಅಂದ್ರೆ ಋಷಿ ಮತ್ತು ಅದರ ರಕ್ಷಣಾ ಕವಚ ಅಂದ್ರೆ ಛಂದಸ್ಸನ್ನ ಅರ್ಥ ಮಾಡ್ಕೊಂಡ್ವಿ. ಈಗ ಅಂತಿಮ ಮತ್ತು ಬಹುಶಃ ಅತ್ಯಂತ ಪ್ರಮುಖವಾದ ಭಾಗಕ್ಕೆ ಬರೋಣ, ದೇವತೆ. ಗಾಯತ್ರಿ ಮಂತ್ರದ ಮುಖ್ಯ ದೇವತೆ ಯಾರು? ನಾನು ಚಿಕ್ಕಂದಿನಿಂದನೂ ಇದು ಸೂರ್ಯನಿಗೆ ಸಲ್ಲಿಸೋ ಪ್ರಾರ್ಥನೆ ಅಂತಾನೆ ತಿಳ್ಕೊಂಡಿದ್ದೆ.
ಇದು ಬಹಳ ಸಾಮಾನ್ಯವಾದ ನಂಬಿಕೆ. ಆದ್ರೆ ಗ್ರಂಥ ಸ್ಪಷ್ಟವಾಗಿ ಹೇಳುತ್ತೆ, ಗಾಯತ್ರಿ ಮಂತ್ರದ ಮುಖ್ಯ ದೇವತೆ ಸವಿತೃ ನಾಮಕ ಭಗವಂತ ಅಥವಾ ಸವಿತೃ ನಾರಾಯಣ.
ಸವಿತೃನಾರಾಯಣ.
ಹೌದು. ಸವಿತಾ ಅಂದ್ರೆ ಸೃಷ್ಟಿಕರ್ತ. ಯಾರು ಈ ಜಗತ್ತನ್ನ, ಸಕಲ ಜೀವರಾಶಿಗಳನ್ನ ಸೃಷ್ಟಿ ಮಾಡ್ತಾನೋ ಆ ಪರಮಾತ್ಮನೇ ಈ ಮಂತ್ರದ ಮುಖ್ಯ ದೇವತೆ.
ಹಾಗಾದ್ರೆ ಸೂರ್ಯನ ಪಾತ್ರವೇನು? ಸವಿತೃ ಅನ್ನೋ ಶಬ್ದ ಸೂರ್ಯನಿಗೂ ಅನ್ವಯಿಸುತ್ತಲ್ವೇ? ಬಹುಶಃ ಅದಕ್ಕೆ ಈ ಗೊಂದಲ ಇರಬಹುದು.
ಹೌದು, ಇಲ್ಲಿ ಸೂರ್ಯ ಮುಖ್ಯ ದೇವತೆ ಅಲ್ಲ, ಅವನು ಸವಿತೃ ನಾರಾಯಣನ ಒಂದು ಪ್ರತಿಮಾ.
ಪ್ರತಿಮಾ?
ಅಂದ್ರೆ ಪ್ರತಿನಿಧಿ ಅಂತಾನಾ?
ನಿಖರವಾಗಿ. ಹೇಗೆ ಒಬ್ಬ ರಾಯಭಾರಿ ತನ್ನ ದೇಶವನ್ನ ಪ್ರತಿನಿಧಿಸ್ತಾನೋ ಹಾಗೆ ಸೂರ್ಯಮಂಡಲದಲ್ಲಿ ವಿಶೇಷವಾಗಿ ನೆಲೆಸಿರೋ ಸವಿತೃ ನಾರಾಯಣನನ್ನ ನಾವು ಸೂರ್ಯನ ಮೂಲಕ ಆರಾಧಿಸ್ತೀವಿ.
ಓ.
ಸೂರ್ಯ ನಮ್ಗೆ ಕಣ್ಣಿಗೆ ಕಾಣೋ ದೇವ. ಅವನಿಲ್ದೆ ಜಗತ್ತಿನಲ್ಲಿ ಜೀವವೇ ಇಲ್ಲ. ಹಾಗಾಗಿ ಆ ಸೂರ್ಯನ ಮೂಲಕ ಆ ಸೂರ್ಯನಿಗೂ ಚೈತನ್ಯ ಕೊಡುವ ಜಗತ್ ಸೃಷ್ಟಿಕರ್ತನಾದ ನಾರಾಯಣನನ್ನ ನಾವು ಪ್ರಾರ್ಥಿಸ್ತೀವಿ.
ಓ, ಈಗ ಸ್ಪಷ್ಟವಾಯ್ತು. ನಾವು ಬರೀ ಬೆಳಕು ಕೊಡೋ ಸೂರ್ಯನನ್ನಲ್ಲ, ಆ ಸೂರ್ಯನಿಗೂ ಬೆಳಕು ಕೊಡೋ ಮೂಲ ಶಕ್ತಿಯನ್ನ ಪೂಜಿಸ್ತಿದ್ದೀವಿ. ಹಾಗಾದ್ರೆ ತತ್ಸವಿತುರ್ವರೇಣ್ಯಂ ಅಂತ ನಾವ್ ಹೇಳುವಾಗ ಅದರ ಅನುಸಂಧಾನ ಹೇಗಿರ್ಬೇಕು? ಆ ಸವಿತೃ ನಾರಾಯಣನನ್ನ ಹೇಗೆ ಮನಸ್ಸಲ್ಲಿ ತಂದ್ಕೊಳ್ಬೇಕು?
ಪ್ರತಿಯೊಂದು ಪದದಲ್ಲೂ ಆತನ ಗುಣಗಾನ ಇದೆ. ತತ್, ಅವನು ಸರ್ವವ್ಯಾಪಿ. ಸವಿತುಹ, ಸೃಷ್ಟಿ ಮಾಡುವವನು. ವರೇಣ್ಯಂ, ಎಲ್ಲರಿಗಿಂತ ಶ್ರೇಷ್ಠನು.
ಭರ್ಗೋ ದೇವಸ್ಯ ಧೀಮಹಿ.
ಭರ್ಗಃ ಅಂದ್ರೆ ಜ್ಞಾನರೂಪವಾದ ತೇಜಸ್ಸಿನಿಂದ ಕೂಡಿದವನು, ನಮ್ಮ ಪಾಪಗಳನ್ನ ಸುಡುವವನು. ದೇವಸ್ಯ ಧೀಮಹಿ, ಅಂಥ ದೇವನನ್ನ ನಾವು ಧ್ಯಾನಿಸ್ತೀವಿ.
ಕೊನೆಯಲ್ಲಿ ಧಿಯೋಯೋನಃ ಪ್ರಚೋದಯಾತ್, ನಮ್ಮ ಬುದ್ಧಿಯನ್ನ ಸತ್ಕಾರ್ಯಗಳತ್ತ, ಜ್ಞಾನದತ್ತ ಪ್ರೇರೇಪಿಸಲಿ ಅಂತ ಪ್ರಾರ್ಥನೆ. ಇದು ಕೇವಲ ಬೇಡಿಕೆ ಅಲ್ಲ, ನಮ್ಮ ಬುದ್ಧಿಯನ್ನ ಭಗವಂತನಿಗೆ ಸಮರ್ಪಿಸುವ ಕ್ರಿಯೆ.
ಇದನ್ನ ಕೇಳ್ತಿದ್ರೆ ಮೈ ರೋಮಾಂಚನ ಆಗ್ತಿದೆ. ಕೇವಲ 24 ಅಕ್ಷರಗಳಲ್ಲಿ ಇಡೀ ಬ್ರಹ್ಮಾಂಡದ ತತ್ವವನ್ನೇ ಹಿಡಿದಿಟ್ಟಾಗಿದೆ. ಅಂದಹಾಗೆ ದೇವತೆಯನ್ನ ಸ್ಮರಿಸುವಾಗ ಹೃದಯವನ್ನ ಸ್ಪರ್ಶಿಸ್ತೀವಲ್ಲ, ಅದಕ್ಕೆ ಕಾರಣ ಏನು?
ನಿಖರವಾಡಿ. ಹೃದಯ ನಮ್ಮ ಭಾವನೆಗಳು, ಭಕ್ತಿ, ಶ್ರದ್ಧೆಯ ಕೇಂದ್ರ. ಆ ಸವಿತೃ ನಾರಾಯಣನನ್ನ ನಮ್ಮ ಹೃದಯ ಮಂದಿರದಲ್ಲಿ ಆವಾಹನೆ ಮಾಡ್ಕೊಂಡು ಗಾಯತ್ರಿ ಜಪ ಮಾಡೋಕೆ ಬೇಕಾದ ಅಚಲವಾದ ಭಕ್ತಿ ಶ್ರದ್ಧೆಯನ್ನ ನನ್ನ ಹೃದಯದಲ್ಲಿ ತುಂಬು ಅಂತ ಪ್ರಾರ್ಥಿಸೋದೇ ಅದರ ಆಂತರ್ಯ.
ಅಂದ್ರೆ
ಋಷಿ ಸ್ಮರಣೆ ಬುದ್ಧಿಗಾಗಿ, ಛಂದೋಸ್ಮರಣೆ ವಾಣಿಗಾಗಿ ಮತ್ತು ದೇವತಾ ಸ್ಮರಣೆ ಹೃದಯಕ್ಕಾಗಿ. ಹೀಗೆ ನಮ್ಮ ಬುದ್ಧಿ, ಮಾತು, ಹೃದಯ ಮೂರನ್ನು ಶುದ್ಧೀಕರಿಸಿ ಜಪಕ್ಕೆ ಸಿದ್ಧರಾಗ್ತೀವಿ.
ಒಂದು ಸಣ್ಣ ಆಚರಣೆಯಂತೆ ಕಾಣೋ ಈ ಋಷಿ ಛಂದೋ ದೇವತಾ ಸ್ಮರಣೆಯ ಹಿಂದೆ ಇಷ್ಟೊಂದು ಆಳವಾದ ವೈಜ್ಞಾನಿಕವಾದ ಚಿಂತನೆ ಇದೆ ಅಂದ್ರೆ ನಂಬೋಕಾಗ್ತಿಲ್ಲ. ಇದು ಮಂತ್ರದ ಮೂಲ ದ್ರಷ್ಟಾರರಿಂದ ಹಿಡಿದು ಅದರ ಸ್ವರೂಪ, ರಕ್ಷಣೆ ಮತ್ತು ಅಂತಿಮ ಗುರಿಯಾದ ಪರಮಾತ್ಮನವರೆಗೆ ಒಂದು ಸಂಪೂರ್ಣವಾದ ಮಾನಸಿಕ ಪಯಣವನ್ನೇ ಮಾಡಿಸುತ್ತೆ.
ಹೌದು, ಇದೇ ವೈದಿಕ ಆಚರಣೆಗಳ ನಿಜವಾದ ಸೌಂದರ್ಯ. ಅದು ಇರೋದೇ ಈ ಅನುಸಂಧಾನದಲ್ಲಿ. ಸಂಧ್ಯಾವಂದನೆಯ ಅಂತರಂಗಾದಂತಹ ಗ್ರಂಥಗಳು ಸುಮ್ನೆ ಹೇಗೆ ಮಾಡ್ಬೇಕು ಅಂತ ಹೇಳಲ್ಲ, ಯಾಕೆ ಮಾಡ್ಬೇಕು ಅಂತ ತಿಳಿಸಿ ನಮ್ಮ ಆಚರಣೆಗಳಿಗೆ ಜೀವ ತುಂಬುತ್ತವೆ. ನಾನು ಚಿಕ್ಕವಳಿದ್ದಾಗ ಇದೆಲ್ಲ ಯಾಕೆ ಅಂತ ಅರ್ಥ ಆಗ್ತಿರ್ಲಿಲ್ಲ. ಆದರೆ ಈ ಗ್ರಂಥ ಓದಿದ್ಮೇಲೆ ಪ್ರತಿಯೊಂದು ಸ್ಪರ್ಶ, ಪ್ರತಿಯೊಂದು ಶಬ್ದಕ್ಕೂ ಒಂದು ಬ್ರಹ್ಮಾಂಡದಷ್ಟು ಅರ್ಥ ಇದೆ ಅಂತ ತಿಳಿತು.
ಈ ಚರ್ಚೆಯ ಕೊನೆಯಲ್ಲಿ ನನ್ನ ಮನಸ್ಸಲ್ಲಿ ಒಂದು ಕುತೂಹಲಕಾರಿ ಪ್ರಶ್ನೆ ಮೂಡ್ತಿದೆ.
ಹೇಳಿ.
ನೀವು ಚರ್ಚಿಸಿದ ಮೂಲ ಗ್ರಂಥದಲ್ಲಿ ಒಂದು ಮಾತು ಬರುತ್ತೆ. ಜಪದ ಸಮಯದಲ್ಲಿ ಸಂಪೂರ್ಣ ಅನುಸಂಧಾನ ಮಾಡಲು ಆಗದಿದ್ರೂ ಕೇವಲ ಕುತೂಹಲದಿಂದ ಈ ವಿಷಯವನ್ನ ಓದಿದ್ರೂ ಅಥವಾ ಕೇಳಿದ್ರೂ ಸಹ ಮಂತ್ರದ ವೈಭವವನ್ನ ತಿಳಿಸ್ಕೊಡೋದ್ರಿಂದ ಅದು ಪುಣ್ಯಪ್ರದವಾಗುತ್ತೆ ಅಂತ.
ಹೌದು, ಇದೇ ಆ ಮಾತು.
ಹಾಗಾದ್ರೆ ಇವತ್ತಿನ ಈ ಮಾಹಿತಿ ಯುಗದಲ್ಲಿ ಒಂದು ಆಚರಣೆಯ ಹಿಂದಿನ ತತ್ವವನ್ನ ತಿಳುಕೊಳ್ಳೋ ಪ್ರಾಮಾಣಿಕ ಪ್ರಯತ್ನವೇ ಒಂದು ರೀತಿಯ ಆಧ್ಯಾತ್ಮಿಕ ಕ್ರಿಯೆ ಆಗ್ಬೋದಾ? ಚಿಂತಿಸು.